ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು, ನಾನು ಈಗಾಗಲೇ ನೀವು ತಮ್ಮನ್ನ ನೋಡಿ ಗೊತ್ತಾಗಿರುತ್ತೆ, ಯಾವುದೇ ಕಟಿಂಗ್ ಸ್ಟಿಚಿಂಗ್ ಬಂದಿಲ್ಲ, ನಿಮಗೆ ಕ್ರೋಸಾ ಕುಚ್ಚು ಬಂದಿಲ್ಲ, ಆರಿ ವರ್ಕ್ ಬಂದಿಲ್ಲ ಅಂದ್ರೂ ನೀವು ದಿನಕ್ಕೆ ದಿನಕ್ಕೆ ಎಲ್ಲ ಒಂದು ಒಂದೂವರೆ ಗಂಟೆ ಎರಡು ಗಂಟೆ ಟೈಮ್ಗೆ ಮುನ್ನೂರಿಂದ ಮುನ್ನೂರೈವತ್ತು ನಾನ್ನೂರವರೆಗೂ ಸಂಪಾದನೆ ಮಾಡ್ಬೋದು. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಲಾಸು. ಒಬ್ಬೊಬ್ಬರು ಹಾಕೋ ರೀತಿ ಒಂದೊಂದು ರೀತಿ ಇರುತ್ತೆ. ಒಂದು ಈ ಒಂದು ಟಿಪ್ಸನ್ನು ಉಪಯೋಗಿಸಿ ನೀವು ಈ ರೀತಿ ಕೆಲಸನ ಮಾಡಿದ್ರೆ ನೀವು ದಿನ ಯಾವುದೇ ಕೆಲಸ ಬರಲಿಲ್ಲ ಅಂದ್ರೂ ಒಂದು ಒಂದು ಇಂದ ಎರಡು ಗಂಟೆ ತಗೋಬೋದು ನೀವು ಬಿಗಿನರ್ಸು. ಎರಡು ಗಂಟೆಗೆಲ್ಲ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಅಂತ ಹೇಳ್ತೀನಿ. ನೀವು ಇನ್ನೊಂದು ಒಂದು ಇನ್ನೂರೈವತ್ತು ತಗೊಂಡ್ರೂ ಸಾಕಾಗತ್ತೆ ಬಿಗಿನರ್ಸ್ ಆಗಿರೋದ್ರಿಂದ. ಇಲ್ಲ ನಿಮ್ಮ ಕೆಲಸನ ನೀವೇ ಮಾಡ್ಕೋತೀವಿ ಅಂದರೂ ಅದು ಸಂಪಾದನೆ ಆದಂಗೆ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಿಸ್ ಮಾಡ್ದಂತೆ ನೋಡಿ. ನೀವು ಯಾರ್ಯಾರು ಮಾ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಈ ವಿಡಿಯೋನ ಯಾವ ರೀತಿ ನಾನು ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ.
ಇದನ್ನು ಯಾರ ಏನೇ ಕೆಲಸ ಬರ್ದಿಲ್ಲ, ಟೈಲರಿಂಗ್ ಕೆಲಸ ಯಾವುದು ಬರಲ್ಲ ಅನ್ನೋರು ಹಾಕ್ಬೋದು ಅಂತ ಈಗಾಗಲೇ ಹೇಳಿದೆ ನಾನು. ಅದನ್ನು ಯಾವ ರೀತಿ ಹಾಕೋದು, ನೀವು ಬೇಬಿ ಕುಚ್ಚು ಹಾಕಬೇಕು ಅಂತ ಅಂದ್ಕೊಂಡು ಮೊದಲೇ ಈ ವಿಡಿಯೋನ ನೋಡಿ. ಯಾಕೆ ಅಂದರೆ ಯಾವೆಲ್ಲ ಟಿಪ್ಸನ್ನು ಯೂಸ್ ಮಾಡಿ ನಾವು ಬೇಬಿ ಕುಚ್ಚನ್ನು ಹಾಕ್ಬೋದು ಅಂತ ನಿಮಗೆ ಗೊತ್ತಾಗತ್ತೆ. ಬನ್ನಿ, ಇದಕ್ಕೆ ಫಸ್ಟು ಬೇಬಿ ಕುಚ್ಚಿಗೆ ಏನೇನೆಲ್ಲ ಸಾಮಗ್ರಿಗಳು ಬೇಕಾಗತ್ತೆ, ವಸ್ತುಗಳು ಅಂತ ನೋಡೋಣ. ನೋಡಿ, ಥ್ರೆಡ್ ಬೇಕಾಗತ್ತೆ ಫಸ್ಟು, ಜರಿ ಥ್ರೆಡ್ ಬೇಕು, ಮತ್ತು ನೀಡಲ್ ಬೇಕು. ನೀಡಲ್ ಇಲ್ಲದೇನೂ ಹಾಕ್ಬೋದು, ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಎಮ್ಮಿಂಗ್ ಸೂಜಿ ಜೊತೆಗೆ ಟ್ರಿಮ್ಮರು ಮತ್ತು ಗ್ಲೋ ಬೇಕಾಗತ್ತೆ. ಇಷ್ಟು ನಮಗೆ ಬೇಕಾಗುವಂಥ ವಸ್ತುಗಳು. ಈಗ ಬನ್ನಿ, ನಾವು ಒಂದು ಅರವತ್ತೇಳು ದಾರನ ಸುತ್ಕೋಬೇಕಾಗತ್ತೆ. ಅದನ್ನು ಯಾವ ರೀತಿ ಸುತ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ ನಾನು. ಇದನ್ನು ರೀತಿ ತೆಗೆದುಬಿಟ್ಟು ನೋಡಿ, ಇಲ್ಲಿದೆಯಲ್ಲ ನೋಟ್ಸು, ಇದರಲ್ಲಿ ನಾವು ಈ ರೀತಿ ದಾರನ ಎಡ್ಜಿರುತ್ತೆ ನೋಡಿ, ಎಡ್ಜನ್ನು ಇಟ್ಕೊಂಡು ಈ ರೀತಿ ಈ ರೀತಿ ಅರವತ್ತೆಳೆ ಆಗೋ ತನಕನೂ ನಾವು ಈ ರೀತಿ ಸುತ್ಕೋಬೇಕಾಗುತ್ತೆ. ಆಗಿದೆ ಅರವತ್ತೇಳೆ ದಾರ. ನಾವು ಅದನ್ನು ಫೋಲ್ಡ್ ಮಾಡಿದಾಗ ನೂರ ಇಪ್ಪತ್ತೇಳು ದಾರ ಆಗುತ್ತೆ, ಸಾಕಾಗತ್ತೆ. ಈಗ ನೋಡಿ, ಇದು ಇದೆಲ್ಲನೂ ಒಂದೇ ಸಮ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ನೀಟಾಗಿ ಈ ರೀತಿ ಇಟ್ಕೊಂಡು ಈ ಗ್ಲೋ ಏನಿದೆ ಈ ಗ್ಲೋನ ಸ್ವಲ್ಪ ಇದಕ್ಕೆ ಹಾಕಬೇಕಾಗತ್ತೆ. ಈ ರೀತಿ ಗ್ಲೋ ಹಾಕಿ ಇದನ್ನು ಈ ರೀತಿ ಎಲ್ಲ ಸ್ವಲ್ಪ ಪೇಸ್ಟ್ ಆಗೋ ರೀತಿ ನೋಡ್ಕೋಬೇಕು. ನೋಡ್ಕೊಂಡು ಈ ರೀತಿ ಸೂಜಿನ ತಗೊಳ್ಳಿ. ತಗೊಂಡು ಇದನ್ನು ಈ ರೀತಿ ಪೋಣಿಸ್ಕೋಬೇಕಾಗತ್ತೆ. ಇದಕ್ಕೆ ಎಲ್ಲನೂ ಸೇರಿಸ್ಕೊಂಡು ನೋಡಿ ಈ ರೀತಿ ಇಟ್ಕೊಳ್ಳೋಣ. ಬನ್ನಿ, ಈಗ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ರೀತಿ. ಮತ್ತು ಇನ್ನೊಂದು ಇದರಲ್ಲಿ ಟಿಪ್ಸ್ ಅಂದರೆ ಉಲ್ಟಾ ಹಾಕೊಳ್ಳಿ. ನಾವು ದಾರ ಕಟ್ಟೋದೆಲ್ಲ ಮೇಲ್ಗಡೆ ಕಾಣಿಸುತ್ತೆ, ಅದಕ್ಕೆ ಉಲ್ಟಾ ಮಾಡಿದ್ರೆ ಮಾಡಿ ಹಾಕಿದ್ರೆ ನಮಗೆ ನೀಟಾಗಿರೋದೆಲ್ಲ ಸೀದಾಗೆ ಬರುತ್ತೆ. ಈಗ ನೋಡಿ, ಇಲ್ಲಿ ಈ ಸೂಜಿನ ಈ ರೀತಿ ಚುಚ್ಕೋಬೇಕು.
ನೋಡಿ ಇಟ್ಕೊಂಡು ನೋಡಿ ನಮಗೆ ಎಷ್ಟು ಉದ್ದ ಬೇಕಾಗುತ್ತೆ ಅಷ್ಟು ಉದ್ದಕ್ಕೆ ಸಮವಾಗಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ನಾವು ಇದನ್ನು ಕಟ್ ಮಾಡಿಬಿಡೋಣ. ಎಷ್ಟು ಉದ್ದ ಬೇಕು ನೋಡಿ ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಲ್ಲಿ ನೋಡಿ ಎಮ್ಮಿಂಗ್ ಸೂಜಿಗೆ ಜರಿ ಥ್ರೆಡ್ಡನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಈ ಜರಿ ಥ್ರೆಡ್ಡನ್ನು ಈ ರೀತಿ ಇಟ್ಕೋಬೇಕು. ನೋಡಿ ಈ ರೀತಿ ಇಲ್ಲಿಂದ ಇದನ್ನು ಪೋಣಿಸ್ಕೊಂಡು ಈ ರೀತಿ ಲಾಕ್ ಮಾಡ್ಕೊತಾ ಬರಬೇಕಾಗತ್ತೆ. ಜರಿ ಥ್ರೆಡ್ಡಲ್ಲೇ ಮಾಡಿಬಿಟ್ರೆ ನಮಗೆ ಒಂದೇ ಸತಿ ಕೆಲಸ ತೀರಾಗತ್ತೆ. ನೋಡಿ ಈ ರೀತಿ ಇದಕ್ಕೆ ಗ್ರೀನ್ ದಾರ ಏನಿದೆ ಆ ಗ್ರೀನ್ ದಾರದನ್ನು ಇದೇ ಸೇಮ್ ಮೆಥಡಲ್ಲಿ ನಾನು ಹೇಳಿದ್ನಲ್ಲ ಆ ಮೆಥಡಲ್ಲಿ ಪೋಣಿಸ್ಕೊಂಡು ಮಧ್ಯೆ ಮಧ್ಯೆ ಇದು ಮೂರು ಅದು ಮೂರು ಹಾಕೊಂಡು ಹೋಗ್ಬೇಕಾಗತ್ತೆ. ನಾನು ಕೊನೆಯಲ್ಲಿ ಯಾವ ರೀತಿ ಬಂತು ಅಂತಲೂ ತೋರಿಸ್ಕೊಡ್ತೀನಿ. ನೋಡಿ ಈ ರೀತಿ ಸುತ್ತ ನಾವು ಒಂದು ಎರಡು ಮೂರು ಲಾಕನ್ನು ಹಾಕಬೇಕಾಗತ್ತೆ. ನೋಡಿ ಈ ರೀತಿ ಹಾಕಬೇಕು. ಹಾಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಂದ ಅದಾದ ನಂತರ ಇಲ್ಲಿ ಮೇಲ್ಗಡೆಯಿಂದ ತಗೋಬೇಕು. ಅದು ಲಾಕು ಫುಲ್ ಫಿಟ್ ಆಗಬೇಕು. ನೋಡಿ ಈ ಮೇಲ್ಗಡೆಯಿಂದ ತಗೊಂಡು ದಾರನ ಜರಿ ಥ್ರೆಡ್ಡನ್ನು ಇಲ್ಲಿ ಈಗ ಇದನ್ನು ಕಟ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ ಇಷ್ಟು ಬಂದರೆ ಸಾಕು, ಇಷ್ಟು ಬಂದರೆ ಸಾಕು. ಪುನಃ ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಡಿಸ್ಟೆನ್ಸ್ ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕಾಗತ್ತೆ, ಒಂದು ಅರ್ಧ ಇಂಚ್ಕೊಂದು ಹಾಕ್ಬೋದು, ಒಂದು ಇಂಚ್ಕೊಂದು ಹಾಕ್ಬೋದು. ನೋಡಿ ಇಷ್ಟು ದೂರಕ್ಕೆ ನಾನು ಹಾಕ್ತೀನಿ, ಒಂದು ಅರ್ಧ ಇಂಚಿಗೆ ಒಂದನ್ನು ಹಾಕ್ತೀನಿ. ಈ ರೀತಿ ಇಟ್ಕೊಂಡು ನೋಡಿ ಇದನ್ನು ಒಂದು ಸಮಕ್ಕೆ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಒಂದು ಸಮಕ್ಕೆ ನಾನು ಆಗಲೇ ತೋರಿಸ್ದಾಗೆ ಒಂದು ಸಮಕ್ಕೆ ಈ ರೀತಿ ಕಟ್ ಮಾಡ್ಕೋಬೇಕು. ಹೆಮ್ಮಿಂಗ್ ಸೂಜಿ ನಾನು ಮೊದಲೇ ಹೇಳಿದ್ನಲ್ಲ, ಇಲ್ಲಿ ನೋಡಿ ಎಮ್ಮೆ ನೋಡಿ ಈ ರೀತಿ ಎಳ್ಕೋಬೇಕು. ಇಲ್ಲಿ ಈ ದಾರದ ಒಳಗಡೆಯಿಂದ ತೆಗೆದು ಈ ರೀತಿ ತೆಗೆದು ಲಾಕನ್ನು ಮಾಡ್ಕೋಬೇಕು. ಒಳಗಡೆಯಿಂದ ಹಾಕಬೇಕು. ಸುತ್ತಿ ಈ ರೀತಿ ಎಳ್ಕೊಂಡು ಇಲ್ಲಿ ಒಳಗಡೆಯಿಂದ ಲಾಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಈ ರೀತಿ ಇಲ್ಲಿ ಮೇಲ್ಗಡೆಯಿಂದ ತೋರಿಸಿದ್ನಲ್ಲ, ಈ ನಾವೇನು ಗಂಟು ಹಾಕಿದ್ದೀವಿ ನೋಡಿ, ಆ ಮೇಲ್ಗಡೆಯಿಂದ ಈ ಒಂದು ಸತಿ ಜರಿ ಥ್ರೆಡನ್ನು ಕೆಳಗಡೆ ತಗೊಂಡು ಅಲ್ಲಿಗೆ ಫುಲ್ ಫಿಟ್ಟಾಗಿ ಲಾಕ್ ಆಗುತ್ತೆ. ಫುಲ್ಲು ಹಿಡಿದು ನಾವು ಒಂದು ಸಮಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂದು ಸಮಕ್ಕೆ ಬರ್ತಾ ಇದೆ. ಇನ್ನೊಂದು ತೋರಿಸ್ತೀನಿ ನಿಮಗೆ. ಕಾಂಟ್ರಾಸ್ಟಲ್ಲಿ ಹಸಿರಲ್ಲಿ ಮೂರು ಕುಚ್ಚನ್ನು ಹಾಕ್ತೀನಿ. ಇದನ್ನು ಈ ರೀತಿ ಹಾಕ್ಕೊಂಡು ಒಂದು ಸಮಕ್ಕೆ ನೋಡಿ ಈ ರೀತಿ ಎಳ್ಕೋಬೇಕು. ಒಂದು ಸಮವಾಗಿರಲಿ. ಎಳ್ಕೊಂಡು ಈ ರೀತಿ ಕೈಲಿ ಇಟ್ಕೊಳ್ಳಿ. ಇಟ್ಕೊಂಡು ಡ್ರಿಮ್ಮರಿಂದ ಒಂದು ಸಮಕ್ಕೆ ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ನೋಡಿ ಜರಿ ಥ್ರೆಡ್ ಎಮ್ಮಿಂಗ್ ಸೂಜಿಯಲ್ಲಿ ಪೋಣ್ಸ್ ಇಟ್ಕೋಬೇಕು. ಈ ರೀತಿ ಎಮ್ಮಿಂಗ್ ಸೂಜಿಯಲ್ಲಿ ನಾಟ್ ಹಾಕಬೇಕಾಗತ್ತೆ ಇದಕ್ಕೆ. ಈ ರೀತಿ ನೋಡಿ ನೀಟಾಗಿ ಬರಬೇಕು. ಯಾವುದೇ ಕಾಟನ್ ಥ್ರೆಡ್ಡು ಏನೂ ಉಪಯೋಗಿಸುವಾಗಿಲ್ಲ ಇದಕ್ಕೆ. ಜರಿ ಥ್ರೆಡ್ಡಲ್ಲೇ ನಾವು ನಾಟನ್ನು ಹಾಕಬೋದು. ಈ ರೀತಿ ಒಂದು ನಾಟ್ ಎಕ್ಸ್ಟ್ರಾನೇ ಹಾಕಿ ಗಟ್ಟಿಯಾಗಿರುತ್ತೆ. ಅದಾದ ನಂತರ ಆ್ಯಸ್ it is ಮೊದಲೇ ಹೇಳ್ದಂಗೆ ಇಲ್ಲಿಂದ ಒಂದು ದಾರನ ಕೆಳಗಡೆಗೆ ಈ ರೀತಿ ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಒಂದಾಗಿದೆ. ಈಗ ಇನ್ನೊಂದು ಹಾಕ್ತಾ ಇದ್ದೀನಿ. ಇದೇ ರೀತಿ ನಾನು ಫುಲ್ ಆದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಕೊನೆಯಲ್ಲಿ ನಾನು ತೋರಿಸ್ಕೊಡ್ತೀನಿ ನೋಡಿ. ಸೇಮ್ ಆ್ಯಸ್ it is ಒಂದೇ, ಎಲ್ಲ ಒಂದೇ ಥರ ಅರವತ್ತೇಳು ದಾರನ ಪೋಣಿಸ್ಕೊಳ್ಳೋದು. ಪೋಣಿಸ್ಕೊಂಡು ಅದ ದಪ್ಪ ಸೂಜಿಗೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ಯಾಬ್ರಿಕ್ ಗ್ಲೋನ ಹಾಕೊಳ್ಳಿ, ಈಸಿಯಾಗಿ ಹಾಕೋಬೋದು. ಈಗ ಈ ರೀತಿ ಎರಡು ಇದನ್ನು ಹಾಕ್ಕೊಂಡು ಒಂದು ಲೆವೆಲ್ಗೆ ಈ ರೀತಿ ಕಟ್ ಮಾಡ್ಕೊಂಡು ಇನ್ನೂ ಒಂದು ಸತಿ ಲಾಸ್ಟಲ್ಲಿ ಏರುಪೇರು ಬಂದಿದ್ರೂ ಇನ್ನೊಂದು ಲೆವೆಲ್ ಕಟ್ ಮಾಡ್ಕೋಬೋದು. ಇದಿಷ್ಟು ಸೇಮ್ ಇದೇ ರೀತಿಯೇ ಇರುತ್ತೆ ಎಲ್ಲ. ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋ, ಸಾರಿ ಫುಲ್ ಎಲ್ಲ ಆದ ನಂತರ ನಾನು ತೋರಿಸ್ತೀನಿ ಯಾವ ರೀತಿ ಬಂತು ಅಂತ ನೋಡೋಣ.
ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಫುಲ್ಲು ಫಿಲ್ ಆದ ನಂತರ ಔಟ್ಲುಕ್ ಈ ರೀತಿ ಬಂದಿದೆ. ಮೂರು ನಾವು ಒಂದ್ರ ಪಕ್ಕ ಒಂದು ಬೇಕಾದರೂ ಹಾಕೋಬೋದು, ಇಲ್ಲ ಅಂತಂದರೆ ಅದು ಮೂರು ಇದು ಮೂರು ಹಾಕೊಂಡ್ರೂ ನಡೆಯುತ್ತೆ. ಎಷ್ಟು ನೀಟಾಗಿ ಬಂದಿದೆ ಅಂತ. ಬೇಬಿ ಕುಚ್ಚೆ ಸೂಪರಾಗಿ ಕಾಣಿಸುತ್ತೆ. ನೀವು ಕ್ರೋಸಾ ಕುಚ್ಚು ಕಲಿಯೋ ಮೊದಲು, ಬೇಬಿ ಕುಚ್ಚು ಹಾಕೋ ಮೊದಲು ಈ ವಿಡಿಯೋ ನೋಡಿ, ತುಂಬಾ ಈಸಿ ಆಗುತ್ತೆ. ಇದಕ್ಕೆ ನಾವು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ. ಒಂದು ಒಂದೂವರೆ ಗಂಟೆಗೆಲ್ಲ ನಾವು ಬಿಗಿನರ್ಸ್ ಆದರೂ ಹಾಕ್ಬೋದು. ಈ ರೀತಿ ಮೆಥಡಲ್ಲಿ ಫಾಲೋ ಮಾಡಿ. ಮುನ್ನೂರೈವತ್ತು ರೂಪಾಯಿ, ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಇದಕ್ಕೆ. ತುಂಬ ಈಸಿಯಾಗಿ ಒಂದು ಒಂದೂವರೆ ಗಂಟೆಯಲ್ಲಿ ಅಷ್ಟು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ನೀವು ಟೈಲರಿಂಗ್ ಅಲ್ಲ ಮಾಡದೇ ಇದ್ದರೂ ಸಹ ಈ ಕೆಲಸನ ಮಾಡ್ಬೋದು. ಮನೆಯಲ್ಲೇ ಕೂತ್ಕೊಂಡು ಮಾಡೋದ್ರಿಂದ ಆರಾಮಾಗಿ ಮನೆಯಲ್ಲೇ ಒಂದು ಒಂದೂವರೆ ಗಂಟೆಗೆ ಅಷ್ಟು ಮುನ್ನೂರಿಂದ ಮುನ್ನೂರೈವತ್ತು. ಬೇಡ, ನೀವು ಬಿಗಿನರ್ಸ್ ಇನ್ನೂರೈವತ್ತು ತಗೊಳ್ಳಿ. ಒಂದು ಗಂಟೆಗೆ ಇನ್ನೂರೈವತ್ತು ಯಾರು ಕೊಡ್ತಾರೆ ಹೇಳಿ? ಅದಕ್ಕೆ ನೀವು ಫ್ರೀಯಾಗಿ ಕೂರೋ ಬದಲು ನೀವು ಬೇರೆಯವ್ರಿಗೆ ಹಾಕ್ಕೊಟ್ರೂ ಸಂಪಾದನೆ ಆದಂಗೆ, ಇಲ್ಲಾಂದರೆ ನಿಮ್ಗೆ ಹಾಕಂದ್ರೂ ಅದು ಸಂಪಾದನೆನೇ ತಾನೇ. ನೀವು ಬೇರೆಯವ್ರ ಕೈಲಿ ಹಾಕ್ಸಿದ್ರೆ ನೀವು ಅವ್ರಿಗೆ ಚಾರ್ಜ್ ಕೊಟ್ಟೇ ಕೊಡ್ತೀರ ಅಲ್ವಾ? ಆ ರೀತಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ.